ಭಾರತೀಯ ಆಟೋ ವಲಯಕ್ಕೆ ಆನಂದ್ ಮಹೀಂದ್ರಾ ಅವರ ಸೇವೆ ಭಾರತೀಯ ಆಟೋಮೋಟಿವ್ ಭೂದೃಶ್ಯವನ್ನು ರೂಪಿಸುವಲ್ಲಿ ಆನಂದ್ ಮಹೀಂದ್ರಾ ಪ್ರಮುಖ ಪಾತ್ರ ವಹಿಸಿದ್ದಾರೆ. ಪ್ರಾಥಮಿಕವಾಗಿ ಯುಟಿಲಿಟಿ ವಾಹನ ಮತ್ತು ಟ್ರಾಕ್ಟರ್ ತಯಾರಕ ಕಂಪನಿಯಾಗಿದ್ದ ಮಹೀಂದ್ರಾ ಮತ್ತು ಮಹೀಂದ್ರಾ, ಎಂ ಮತ್ತು ಎಂ ಅನ್ನು ಆಟೋ ವಲಯದಲ್ಲಿ ಬಲವಾದ ಉಪಸ್ಥಿತಿಯೊಂದಿಗೆ ವೈವಿಧ್ಯಮಯ ಜಾಗತಿಕ ಸಮೂಹವಾಗಿ ಮುನ್ನಡೆಸಿದ್ದಾರೆ. ಅವರ ಕೊಡುಗೆಗಳನ್ನು ಹಲವಾರು ಪ್ರಮುಖ ಕ್ಷೇತ್ರಗಳಲ್ಲಿ ಹೈಲೈಟ್ ಮಾಡಬಹುದು. ಮಹೀಂದ್ರಾ ಮತ್ತು ಮಹೀಂದ್ರಾವನ್ನು ಪರಿವರ್ತಿಸುವುದು. ಜಾಗತಿಕ ವಿಸ್ತರಣೆ: ಆನಂದ್ ಮಹೀಂದ್ರಾ ಅವರ ನಾಯಕತ್ವದಲ್ಲಿ, ಎಂ ಮತ್ತು ಎಂ ತನ್ನ ಜಾಗತಿಕ ಹೆಜ್ಜೆಗುರುತನ್ನು ಗಮನಾರ್ಹವಾಗಿ ವಿಸ್ತರಿಸಿದೆ, ಹೊಸ ಮಾರುಕಟ್ಟೆಗಳನ್ನು ಪ್ರವೇಶಿಸಿದೆ ಮತ್ತು ಕಾರ್ಯತಂತ್ರದ ಮೈತ್ರಿಗಳನ್ನು ರೂಪಿಸಿದೆ. ಇದು ಕಂಪನಿಯ ವ್ಯಾಪ್ತಿಯನ್ನು ಹೆಚ್ಚಿಸುವುದಲ್ಲದೆ, ವಿಶ್ವ ವೇದಿಕೆಯಲ್ಲಿ ಭಾರತೀಯ ಆಟೋಮೋಟಿವ್ ಉತ್ಪಾದನೆಯ ಮನ್ನಣೆಯನ್ನು ಹೆಚ್ಚಿಸಿದೆ. ವೈವಿಧ್ಯೀಕರಣ ಮತ್ತು ನಾವೀನ್ಯತೆ: ಅವರು IT, aerospace ಮತ್ತು ಆತಿಥ್ಯ ಸೇರಿದಂತೆ ವಿವಿಧ ವಲಯಗಳಲ್ಲಿ ಎಂ ಮತ್ತು ಎಂನ ವೈವಿಧ್ಯೀಕರಣವನ್ನು ಮುನ್ನಡೆಸಿದರು. ಆಟೋಮೋಟಿವ್ ನಾವೀನ್ಯತೆಯ ಮೇಲೆ ಬಲವಾದ ಗಮನವನ್ನು ಉಳಿಸಿಕೊಂಡು ಹೊಸ ದಿಗಂತಗಳನ್ನು ಅನ್ವೇಷಿಸುವ ಇಚ್ಛೆಯನ್ನು ಪ್ರದರ್ಶಿಸಿದರು. ಈ ಅಂತರ-ವಲಯ ವಿಧಾನವು ಆಟೋಮೋಟಿವ್ ವಿಭಾಗಕ್ಕೆ ಹೊಸ ದೃಷ್ಟಿಕೋನಗಳು ಮತ್ತು ತಂತ್ರಜ್ಞಾನಗಳನ್ನು ತಂದಿದೆ. ಐಕಾನಿಕ್ ವಾಹನಗಳನ್ನು ಅಭಿವೃದ್ಧಿಪಡಿಸುವುದು: ಸ್ಕಾರ್ಪಿಯೊ, ಎಕ್ಸ್ ಯುವಿ ಐನೂರು ಮತ್ತು ಥಾರ್ನಂತಹ ಐಕಾನಿಕ್ ಭಾರತೀಯ ವಾಹನಗಳ ಅಭಿವೃದ್ಧಿಯಲ್ಲಿ ಮಹೀಂದ್ರಾ ಪ್ರಮುಖ ಪಾತ್ರ ವಹಿಸಿದೆ. ಈ ವಾಹನಗಳು ವಾಣಿಜ್ಯಿಕವಾಗಿ ಯಶಸ್ಸನ್ನು ಗಳಿಸಿದ್ದಲ್ಲದೆ, ದೃಢವಾದ, ವಿಶ್ವಾಸಾರ್ಹ ಮತ್ತು ಮಹತ್ವಾಕಾಂಕ್ಷೆಯ ಎಸ್ಯುವಿಗಳ ತಯಾರಕರಾಗಿ ಮಹೀಂದ್ರಾಗೆ ವಿಶಿಷ್ಟ ಬ್ರಾಂಡ್ ಗುರುತನ್ನು ಸೃಷ್ಟಿಸಿವೆ. ಉದಾಹರಣೆಗೆ, ಹೊಸ ಪೀಳಿಗೆಯ ಥಾರ್ನ ಇತ್ತೀಚಿನ ಯಶಸ್ಸು ಭಾರತೀಯ ಗ್ರಾಹಕರ ವಿಕಸನಗೊಳ್ಳುತ್ತಿರುವ ಅಗತ್ಯತೆಗಳು ಮತ್ತು ಆಸೆಗಳನ್ನು ಅರ್ಥಮಾಡಿಕೊಳ್ಳುವ ಮತ್ತು ಪೂರೈಸುವತ್ತ ಅವರ ನಿರಂತರ ಗಮನವನ್ನು ಪ್ರದರ್ಶಿಸುತ್ತದೆ. ವಿನ್ಯಾಸ ಮತ್ತು ಸೌಂದರ್ಯಶಾಸ್ತ್ರದ ಮೇಲೆ ಒತ್ತು: ಆಟೋಮೋಟಿವ್ ವಲಯದಲ್ಲಿ ವಿನ್ಯಾಸದ ಹೆಚ್ಚುತ್ತಿರುವ ಪ್ರಾಮುಖ್ಯತೆಯನ್ನು ಗುರುತಿಸಿ, ಮಹೀಂದ್ರಾ ಪ್ರಸಿದ್ಧ ಇಟಾಲಿಯನ್ ವಿನ್ಯಾಸ ಸಂಸ್ಥೆ ಪಿನಿನ್ಫರಿನಾವನ್ನು ಸ್ವಾಧೀನಪಡಿಸಿಕೊಳ್ಳುವುದು ಸೇರಿದಂತೆ ವಿನ್ಯಾಸ ಸಾಮರ್ಥ್ಯಗಳಲ್ಲಿ ಹೂಡಿಕೆಗಳನ್ನು ಬೆಂಬಲಿಸಿದೆ. ಈ ಗಮನವು ಮಹೀಂದ್ರಾ ವಾಹನಗಳ ಸೌಂದರ್ಯದ ಆಕರ್ಷಣೆಯನ್ನು ಹೆಚ್ಚಿಸಿದೆ ಮತ್ತು ಜಾಗತಿಕ ಮಾರುಕಟ್ಟೆಯಲ್ಲಿ ಅವುಗಳನ್ನು ಹೆಚ್ಚು ಸ್ಪರ್ಧಾತ್ಮಕವಾಗಿ ಇರಿಸಿದೆ.
ಪ್ರವರ್ತಕ ವಿದ್ಯುತ್ ಚಲನಶೀಲತೆ ಇ ವಿ ಗಳ ಆರಂಭಿಕ ಅಳವಡಿಕೆ. ಆನಂದ್ ಮಹೀಂದ್ರಾ ಆರಂಭಿಕ ಹಂತದಲ್ಲಿಯೇ ವಿದ್ಯುತ್ ವಾಹನಗಳ ಸಾಮರ್ಥ್ಯವನ್ನು ಗುರುತಿಸಿದರು ಮತ್ತು ರೇವಾ ಎಲೆಕ್ಟ್ರಿಕ್ ಕಾರ್ ಕಂಪನಿಯನ್ನು ಸ್ವಾಧೀನಪಡಿಸಿಕೊಳ್ಳುವ ಮೂಲಕ ಮಹೀಂದ್ರಾ ಇ ವಿ ಮಾರುಕಟ್ಟೆಗೆ ಪ್ರವೇಶಿಸಲು ಮುಂದಾದರು. ಆರಂಭಿಕ ಮಾದರಿಗಳು ಸವಾಲುಗಳನ್ನು ಎದುರಿಸಿದರೂ, ಈ ಆರಂಭಿಕ ಬದ್ಧತೆಯು ಭಾರತದಲ್ಲಿ ವಿದ್ಯುತ್ ಚಲನಶೀಲತೆಯಲ್ಲಿ ಮಹೀಂದ್ರಾವನ್ನು ಪ್ರವರ್ತಕನನ್ನಾಗಿ ಇರಿಸಿದೆ. ಭವಿಷ್ಯದ ಇ ವಿ ತಂತ್ರಜ್ಞಾನಗಳಲ್ಲಿ ಹೂಡಿಕೆ. ಮಹೀಂದ್ರಾ ವಿದ್ಯುತ್ ವಾಹನಗಳು ಮತ್ತು ಸಂಬಂಧಿತ ತಂತ್ರಜ್ಞಾನಗಳ ಸಂಶೋಧನೆ ಮತ್ತು ಅಭಿವೃದ್ಧಿಯಲ್ಲಿ ಭಾರಿ ಹೂಡಿಕೆ ಮಾಡುವುದನ್ನು ಮುಂದುವರೆಸಿದೆ. ಬಿ ಆರು ಮತ್ತು ಎಕ್ಸ್ ಯು ವಿ ಏ ಒಂಬತ್ತು ನಂತಹ ಹೊಸ ಎಲೆಕ್ಟ್ರಿಕ್ ವಾಹನ ಪರಿಕಲ್ಪನೆಗಳ ಅನಾವರಣವು ಅವರ ಸಮರ್ಪಿತ ಐಎನ್ಜಿಎಲ್ಒ ಪ್ಲಾಟ್ಫಾರ್ಮ್ನಲ್ಲಿ ನಿರ್ಮಿಸಲ್ಪಟ್ಟಿದೆ, ಇದು ಸುಸ್ಥಿರ ಆಟೋಮೋಟಿವ್ ಭವಿಷ್ಯದ ಬಗೆಗಿನ ಅವರ ಬದ್ಧತೆಯನ್ನು ಪ್ರದರ್ಶಿಸುತ್ತದೆ. ಇ ವಿ ಅಳವಡಿಕೆಯನ್ನು ಉತ್ತೇಜಿಸುವುದು. ವಿವಿಧ ಉಪಕ್ರಮಗಳು ಮತ್ತು ಉದ್ಯಮ ವೇದಿಕೆಗಳಲ್ಲಿ ಭಾಗವಹಿಸುವಿಕೆಯ ಮೂಲಕ, ಆನಂದ್ ಮಹೀಂದ್ರಾ ಭಾರತದಲ್ಲಿ ಎಲೆಕ್ಟ್ರಿಕ್ ವಾಹನಗಳ ಅಳವಡಿಕೆಗೆ ಸಕ್ರಿಯವಾಗಿ ಪ್ರತಿಪಾದಿಸಿದೆ. ಗ್ರಾಹಕರು ಮತ್ತು ನೀತಿ ನಿರೂಪಕರಲ್ಲಿ ಇ ವಿಗಳ ಬಗ್ಗೆ ಹೆಚ್ಚುತ್ತಿರುವ ಅರಿವು ಮತ್ತು ಸ್ವೀಕಾರಕ್ಕೆ ಕೊಡುಗೆ ನೀಡಿದೆ. ಮಹೀಂದ್ರಾ ತನ್ನ ಮಹೀಂದ್ರಾ ಲಾಸ್ಟ್ ಮೈಲ್ ಮೊಬಿಲಿಟಿ ಲಿಮಿಟೆಡ್ನೊಂದಿಗೆ ಕೊನೆಯ ಮೈಲಿ ಚಲನಶೀಲತೆಯ ವಿಭಾಗದ ಮೇಲೆ ಕೇಂದ್ರೀಕರಿಸಿದೆ, ಇದು ಎಲೆಕ್ಟ್ರಿಕ್ ತ್ರಿಚಕ್ರ ವಾಹನಗಳ ಪ್ರಮುಖ ತಯಾರಕನಾಗುತ್ತಿದೆ. ಸುಸ್ಥಿರತೆ ಮತ್ತು ಸಾಮಾಜಿಕ ಜವಾಬ್ದಾರಿಯನ್ನು ಸಮರ್ಥಿಸಿಕೊಳ್ಳುವುದು. ಪರಿಸರ ಸ್ನೇಹಿ ಅಭ್ಯಾಸಗಳ ಮೇಲೆ ಕೇಂದ್ರೀಕರಿಸುವುದು. ಆನಂದ್ ಮಹೀಂದ್ರಾ ಆಟೋಮೋಟಿವ್ ವಲಯ ಸೇರಿದಂತೆ ಮಹೀಂದ್ರಾ ಗುಂಪಿನೊಳಗೆ ಸುಸ್ಥಿರ ವ್ಯಾಪಾರ ಅಭ್ಯಾಸಗಳನ್ನು ನಿರಂತರವಾಗಿ ಒತ್ತಿಹೇಳಿದ್ದಾರೆ. ಇದರಲ್ಲಿ ಕ್ಲೀನರ್ ಇಂಜಿನ್ ತಂತ್ರಜ್ಞಾನಗಳನ್ನು ಅನ್ವೇಷಿಸುವುದು, ಉತ್ಪಾದನಾ ಪ್ರಕ್ರಿಯೆಗಳಲ್ಲಿ ಪರಿಸರ ಪ್ರಭಾವವನ್ನು ಕಡಿಮೆ ಮಾಡುವುದು ಮತ್ತು ವಿದ್ಯುತ್ ಚಲನಶೀಲತೆಯನ್ನು ಉತ್ತೇಜಿಸುವುದು ಸೇರಿವೆ. ಸಮುದಾಯಗಳನ್ನು ಸಬಲೀಕರಣಗೊಳಿಸುವುದು. ಪರಿಸರ ಸುಸ್ಥಿರತೆಯ ಹೊರತಾಗಿ, ಮಹೀಂದ್ರಾ ಸಾಮಾಜಿಕ ಜವಾಬ್ದಾರಿ ಉಪಕ್ರಮಗಳ ಮೇಲೂ ಗಮನ ಹರಿಸಿದೆ. ಆಟೋಮೋಟಿವ್ ವಲಯಕ್ಕೆ ಇದು ಉತ್ಪಾದನೆ ಮತ್ತು ಪೂರೈಕೆ ಸರಪಳಿಯಾದ್ಯಂತ ಉದ್ಯೋಗ ಸೃಷ್ಟಿಗೆ ಹಾಗೂ ಕೌಶಲ್ಯ ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ಕಾರಣವಾಗುತ್ತದೆ.
ಮಹೀಂದ್ರಾ ವಿ ಮಹಿಳಾ ಉದ್ಯಮಿಗಳು ಹುನ್ನಾರ್ ಕಾರ್ಯಕ್ರಮದಂತಹ ಇತ್ತೀಚಿನ ಉಪಕ್ರಮಗಳು ಚಾಲನಾ ಕೌಶಲ್ಯ ಮತ್ತು ಅವಕಾಶಗಳನ್ನು ಒದಗಿಸುವ ಮೂಲಕ ಚಲನಶೀಲತೆ ವಲಯದಲ್ಲಿ ಮಹಿಳೆಯರನ್ನು ಸಬಲೀಕರಣಗೊಳಿಸುವ ಗುರಿಯನ್ನು ಹೊಂದಿವೆ. ಸ್ಫೂರ್ತಿದಾಯಕ ನಾಯಕತ್ವ ಮತ್ತು ದೃಷ್ಟಿಕೋನ. ದಾರ್ಶನಿಕ ನಾಯಕತ್ವ: ಆನಂದ್ ಮಹೀಂದ್ರಾ ಅವರ ದೂರದೃಷ್ಟಿಯ ನಾಯಕತ್ವ, ಭವಿಷ್ಯದ ಪ್ರವೃತ್ತಿಗಳನ್ನು ನಿರೀಕ್ಷಿಸುವುದು ಮತ್ತು ಅದರ ಆಟೋಮೋಟಿವ್ ವಿಭಾಗ ಸೇರಿದಂತೆ ಮಹೀಂದ್ರಾ ಗ್ರೂಪ್ ಅನ್ನು ಬೆಳವಣಿಗೆ ಮತ್ತು ನಾವೀನ್ಯತೆಯ ಕಡೆಗೆ ಮಾರ್ಗದರ್ಶನ ಮಾಡುವುದು ಅವರಿಗೆ ತಿಳಿದಿದೆ. ಲೆಕ್ಕಾಚಾರದ ಅಪಾಯಗಳನ್ನು ತೆಗೆದುಕೊಳ್ಳುವ ಮತ್ತು ಹೊಸ ಅವಕಾಶಗಳನ್ನು ಅನ್ವೇಷಿಸುವ ಅವರ ಸಾಮರ್ಥ್ಯವು ಕಂಪನಿಯ ವಿಕಾಸಕ್ಕೆ ನಿರ್ಣಾಯಕವಾಗಿದೆ. ಗ್ರಾಹಕ ಕೇಂದ್ರಿತ ವಿಧಾನ: ಅವರ ನಾಯಕತ್ವದಲ್ಲಿ, ಮಹೀಂದ್ರಾ ಭಾರತೀಯ ಗ್ರಾಹಕರ ಅಗತ್ಯತೆಗಳು ಮತ್ತು ಆಕಾಂಕ್ಷೆಗಳನ್ನು ಅರ್ಥಮಾಡಿಕೊಳ್ಳುವ ಮತ್ತು ಪೂರೈಸುವತ್ತ ಗಮನಹರಿಸುವ ಗ್ರಾಹಕ ಕೇಂದ್ರಿತ ವಿಧಾನವನ್ನು ಒತ್ತಿಹೇಳಿದೆ. ಇದು ಅವರ ವಿವಿಧ ವಾಹನ ಕೊಡುಗೆಗಳ ಯಶಸ್ಸಿಗೆ ಪ್ರಮುಖವಾಗಿದೆ. ನಾವೀನ್ಯತೆ ಮತ್ತು ಉದ್ಯಮಶೀಲತೆಯನ್ನು ಉತ್ತೇಜಿಸುವುದು: ಆನಂದ್ ಮಹೀಂದ್ರಾ ಸಂಸ್ಥೆಯೊಳಗೆ ನಾವೀನ್ಯತೆಯ ಸಂಸ್ಕೃತಿಯನ್ನು ಸಕ್ರಿಯವಾಗಿ ಉತ್ತೇಜಿಸುತ್ತದೆ ಮತ್ತು ವಿಶಾಲವಾದ ಭಾರತೀಯ ನವೋದ್ಯಮ ಪರಿಸರ ವ್ಯವಸ್ಥೆಯನ್ನು ಸಹ ಬೆಂಬಲಿಸುತ್ತದೆ. ಭಾರತೀಯ ಆಟೋ ವಲಯದ ದೀರ್ಘಕಾಲೀನ ಸ್ಪರ್ಧಾತ್ಮಕತೆಗೆ ನಾವೀನ್ಯತೆಯ ಮೇಲಿನ ಈ ಗಮನವು ನಿರ್ಣಾಯಕವಾಗಿದೆ.